ನಮಸ್ಕಾರ, AVANI Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು ಒಂದು ಹೊಚ್ಚ ಹೊಸ ವಿಡಿಯೋವನ್ನ ನೋಡೋಣ. ಏನಪ್ಪಾ ಹೊಚ್ಚ ಹೊಸ ವಿಡಿಯೋ ಅಂತ ಹೇಳ್ಕೊಂಡು ರಿಮೋಟ್ ಇಟ್ಕೊಂಡು ಕೂತಿದ್ದಾರೆ ಅಂತ ಅನ್ಕೊಂತಿದ್ದೀರಾ? ಹೌದು ಫ್ರೆಂಡ್ಸ್, ಇವತ್ತು ರಿಮೋಟು ಎಲ್ಲ ಮಕ್ಳ ಕೈಯಲ್ಲಿ ಓಡಾಡಿ ಓಡಾಡಿ ಅದಕ್ಕೆ ಎಷ್ಟೇ ಕವರ್ ಹಾಕಿದ್ರು ಕೂಡ ಅದು ಎಲ್ಲೋ ಹರಿದು ಡಸ್ಟ್ಬಿನ್ ಮೂಲೆ ಸೇರಿರುತ್ತೆ. ಸೊ ಅದಕ್ಕಾಗಿ ಪ್ರತಿ ಸರಿ ನಾವು ಪದೇ ಪದೇ ಪರ್ಚೇಸ್ ಮಾಡ್ಲಿಕ್ಕೆ ಕಷ್ಟ ಆಗತ್ತೆ. ಅದಕ್ಕೆ ನಾವು ಮನೆಯಲ್ಲೇನೆ ನಮ್ಮ ರಿಮೋಟಿಗೆ ಕವರನ್ನ ಈಸಿಯಾಗಿ ಹೇಗೆ ಮಾಡೋದು ಅನ್ನೋದನ್ನ ನಾನು ನಿಮ್ಗೆ ಇವತ್ತು ತೋರಿಸ್ತೀನಿ. ತುಂಬಾ ಸಿಂಪಲ್ ಆಗಿ, ತುಂಬಾ ಬಾಳಿಕೆ ಬರೋ ರೀತಿಯಲ್ಲಿ, ತುಂಬಾ ಈಸಿಯಾಗಿ ಹೇಗೆ ಮಾಡೋದು ಅಂತ ನೋಡ್ಕೊಂಡ್ ಬಂದೇ ಬಿಡೋಣ ಬನ್ನಿ. ಇದಕ್ಕಾಗಿ ರಿಮೋಟಿನ ಕವರನ್ನ ಮಾಡ್ಲಿಕ್ಕೋಸ್ಕರ ನಾವು ಏನೇನನ್ನ ತಗೊಂಡಿದೀವಪ್ಪ ಅಂತ ನೋಡೋದಾದ್ರೆ, ಆ, ಒಂದು ಈ ರೀತಿ ಬಟ್ಟೆಯನ್ನ ಪೈಪಿಂಗ್ ಕೊಡ್ಲಿಕ್ಕೆ ತಗೊಂಡಿದೀನಿ. ಹಾಗೆ ವೆಲ್ ಕ್ರೋನ ತಗೊಂಡಿದೀನಿ. ಇಷ್ಟು ದೊಡ್ಡಕ್ಕೇನ್ ಬೇಡ, ಜಸ್ಟ್ ಒಂದ್ ಇಂಚಿನಷ್ಟು ದೊಡ್ಡಕ್ಕೆ ಸಾಕಾಗತ್ತೆ. ಇಷ್ಟು ಇಷ್ಟೇ ನಮ್ಗೆ ವೆಲ್ಕ್ರೋ ಸಾಕಾಗತ್ತೆ. ಇವೆರಡು ಐಟಮು. ಇನ್ನೂ ಒಂದು ಮೇನ್ ಆಗಿ ಬೇಕಾಗಿರೋ ಐಟಮ್ ಅಂದ್ರೆ ಗ್ಲಾಸ್ ಶೀಟ್. ಆ, ನಾವು ಮಕ್ಕಳಿಗೆ ಬೈಂಡ್ ಹಾಕ್ಲಿಕ್ಕೆ ಅಂತ ತಂದಿರ್ತೀವಿ, ಕೊನೆಯಲ್ಲಿ ಆ ಕಡೆ ಈ ಕಡೆ ಕಟ್ ಮಾಡಿ ಎಸಿತೀವಿ. ಅದರ ಬದಲು ಈ ರೀತಿಯಾಗಿ ರಿಮೋಟ್ ಕವರ್ ಅನ್ನ ಮಾಡ್ಕೊಂಡ್ರೆ ತುಂಬಾ ಈಸಿಯಾಗಿ ಮನೆಯಲ್ಲೇನೆ ಮಾಡ್ಕೊಬೋದು. ಮತ್ತೆ ಪದೇ ಪದೇ ದುಡ್ಡು ಹಾಕೋದು ಅವಶ್ಯಕತೆನೂ ಕೂಡ ಇರೋದಿಲ್ಲ. ಇಲ್ಲ ನಿಮ್ಮ ಹತ್ರ ನೀವು ಕವರನ್ನ ಹಾಕ್ತಾ ಇಲ್ಲ ಬೈಂಡಿಗೆ ಅಂತ ಆದ್ರೆ ನೀವೇನ್ ಮಾಡ್ಬೇಕು, ಆ ಇದೇ ಗ್ಲಾಸ್ ಶೀಟ್ ಅಂತ ಅಂಗಡಿಯಲ್ಲಿ ಸಿಗುತ್ತೆ, ಅಂದ್ರೆ ಬುಕ್ ಸ್ಟೋರ್ ಅಲ್ಲೇ ಸಿಗುತ್ತೆ. ಅಲ್ಲಿಂದ ನೀವು ಈ ರೀತಿ ಗ್ಲಾಸ್ ಶೀಟ್ ಅನ್ನ ತಂದ್ಕೊಬೋದು. ಇದು ಸ್ವಲ್ಪ ನಾರ್ಮಲ್ ಬೈಂಡ್ಗಿಂತ ಸ್ವಲ್ಪ ಹಾರ್ಡ್ ಆಗಿ ಇರುತ್ತೆ, ಮತ್ತೆ ಸ್ಮೂತ್ ಆಗು ಕೂಡ ಇರುತ್ತೆ. ನಾವು ನಮ್ಮ ರಿಮೋಟ್ ಅನ್ನ ಇಟ್ಟು ಅಳತೆ ಮಾಡ್ಕೊಬೇಕು ಫಸ್ಟ್. ಅಂದ್ರೆ ಇಲ್ಲಿ ಫೋಲ್ಡ್ ಮಾಡ್ಕೊಂಡಿದೀನಿ. ರಿಮೋಟಿನ ಅಳತೆಯನ್ನ ನೋಡ್ಕೊಂಡು ನಾವು ಕಟ್ ಮಾಡಿ ತೆಕ್ಕೊಬೇಕು. ಈಗ ನಾವು ಇದು ಯಾವ ಅಳತೆ ಇದೆ, ನಮ್ಮನೆ ರಿಮೋಟಿನ ಅಳತೆಯನ್ನ ನಾನು ನಿಮ್ಗೆ ಹೇಳ್ತೀನಿ. ನೀವು ರಿಮೋಟಿಗೆ ನೀವು ಪೌಚನ್ನ ಹೊಲಿತಾ ನಿಮ್ಮ ಮನೆಯ ರಿಮೋಟ್ ಅನ್ನ ಆ ರೀತಿಯಾಗಿ ಇಟ್ಕೊಂಡು ಅಳತೆ ಮಾಡ್ಕೊಂಡು ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಹದಿನೇಳು ಇಂಚಿನ ಉದ್ದದ್ದು ಹಾಗೆ ನಾಲ್ಕು ಮೂರುವರೆ ಇಂಚು ಅಂತ ಅನ್ಕೊಳ್ಳಿ, ಮೂರುವರೆ ನಾಲ್ಕು ಇಂಚ್ ಅಂತ ಅನ್ಕೊಳ್ಳಿ. ಇಷ್ಟು ಅಗಲದ ನಾಲ್ಕು ಇಂಚಿನ ಅಗಲದ ಬಟ್ಟೆಯನ್ನ, ಸಾರಿ ಗ್ಲಾಸ್ ಶೀಟ್ ಅನ್ನ ಕಟ್ ಮಾಡಿ ಇಟ್ಕೊಂಡಿದೀನಿ. ಹಾಗೆ ಈಗ ನಾನು ಪೈಪಿಂಗ್ ಕೊಡ್ಲಿಕ್ಕೆ ಈ ರೀತಿ ಬಟ್ಟೆಯನ್ನ ಯೂಸ್ ಮಾಡ್ತಾ ಇದ್ದೀನಿ ಅನ್ಕೊಂಡು ಅಂದೆ. ಈಗ ಪೈಪಿಂಗ್ ಕೊಡ್ಲಿಕ್ಕೆ ನಾವು ಬಟ್ಟೆಯನ್ನ ಕಟ್ ಮಾಡ್ಕೊಳ್ಳೋಣ. ಒಂದು ಎರಡು ಇಂಚಿನ ಅಗಲದಲ್ಲಿ ಬಟ್ಟೆಯನ್ನ ಉದ್ದಕ್ಕೆ ಕಟ್ ಮಾಡ್ಕೊಳ್ಳೋಣ.
ಫ್ರೆಂಡ್ಸ್, ನಾವು ಈಗ ವಿಡಿಯೋವನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅದಕ್ಕೂ ಮುಂಚೆ ಎಲ್ಲರಿಗೂ ಹೇಳೋ ರೀತಿಯಲ್ಲಿ, ಯಾವಾಗ್ಲೂ ಹೇಳೋ ರೀತಿಯಲ್ಲಿ, ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನಮ್ಮ ವಿಡಿಯೋವನ್ನ ನೋಡ್ತಾ ಇದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ಒಂದು ಅಂದಾಜಲ್ಲಿ ನಾನು ಎರಡು ಇಂಚಿನ ಅಗಲದ ಉದ್ದ ಬಟ್ಟೆಯನ್ನ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಏನ್ ಮಾಡ್ಬೇಕು, ತುದಿಯಲ್ಲೂ ಕೂಡ ನಾವು ಹೀಗೆ ಗ್ಲಾಸ್ ಶೀಟೆ ಇಟ್ರೆ ಅಷ್ಟು ನೀಟಾಗಿ ಅನ್ಸೋದಿಲ್ಲ. ಅದಕ್ಕಾಗಿ ನಾವೇನ್ ಮಾಡ್ಬೇಕು, ಜಸ್ಟ್ ಒಂದು ಆ ಇಲ್ಲಿಂದ ಇಲ್ಲಿಗೆ ಒಂದು ಪೈಪಿಂಗ್ ಅನ್ನ ಕೊಡ್ಬೇಕು. ನಾವು ಯಾವಾಗ್ಲೂ ಎಲ್ಲದಕ್ಕೂ ಪೈಪಿಂಗ್ ಕೊಡೋ ರೀತಿಯಲ್ಲೇ ಇದಕ್ಕೂ ಕೂಡ ಪೈಪಿಂಗ್ ಅನ್ನ ಕೊಡ್ಬೇಕು. ಆ ಕಡೆ ಈ ಕಡೆ ಎರಡೂ ಕಡೆನೂ ಕೂಡ ಪೈಪಿಂಗ್ ಅನ್ನ ಕೊಟ್ಕೊಳ್ಳೋಣ. ಆಮೇಲೆ ನೆಕ್ಸ್ಟ್ ಯಾವ ರೀತಿಯಾಗಿ ಸ್ಟಿಚ್ ಮಾಡ್ಬೇಕು ಅನ್ನೋದನ್ನ ನಾನು ತೋರಿಸ್ತೀನಿ. ಈಗ ಪೈಪಿಂಗ್ ಅನ್ನ ಹೇಗೆ ಕೊಡ್ಬೇಕು ಅಂದ್ರೆ, ಸೇಮ್ ಇಲ್ಲೊಂದು ಸ್ಟಿಚ್ ಅನ್ನ ಹಾಕೊಬೇಕು. ಆ ನಂತರ ಹೀಗೆ ಫೋಲ್ಡ್ ಮಾಡ್ಬೇಕು. ಇಲ್ಲಿ ಉಲ್ಟಾ ತಿರುಗಿಸಿ ಇಲ್ಲೊಂದ್ಸರಿ ಫೋಲ್ಡ್ ಮಾಡಿ, ಇನ್ನೊಂದ್ಸರಿ ಹೀಗೆ ಫೋಲ್ಡ್ ಮಾಡಿ ಇಲ್ಲಿ ಮೇಲ್ಗಡೆ ಸ್ಟಿಚ್ ಮಾಡ್ಬೇಕು. ಎರಡು ಕಡೆನೂ ಕೂಡ ಇದೇ ರೀತಿಯಾಗಿ ಸ್ಟಿಚ್ ಮಾಡ್ಕೊಂಡ್ ಬರ್ತೀನಿ. ಆಮೇಲೆ ಏನ್ ಮಾಡ್ಬೇಕು ಅನ್ನೋದನ್ನ ಹೇಳ್ತೀನಿ. ನೋಡಿ, ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್. ಈಗ ನಾವೇನ್ ಮಾಡ್ಬೇಕು, ಈ ವೆಲ್ ಕ್ರೋನ ಅಟ್ಯಾಚ್ ಮಾಡ್ಕೊಬೇಕು. ಒಂದು ವೆಲ್ ಕ್ರೋನ ನಾವು ಇಲ್ಲಿಗೆ ಅಟ್ಯಾಚ್ ಮಾಡ್ಬೇಕು. ಜಸ್ಟ್ ಹೀಗೆ ಒಂದು ಸ್ಟಿಚ್ ಅನ್ನ ಹಾಕ್ಬೇಕು. ಇಲ್ಲಿ ಮೇಲ್ಗಡೆ ಆ, ನಾವು ಈ ವೆಲ್ಕ್ರೋನ ಹಾಕಿದ್ರೆ ಇಲ್ಲಿ ಒಳಗಡೆ ಬರೋ ರೀತಿಯಲ್ಲಿ ಇಲ್ಲಿ ಒಂದು ಮಧ್ಯದಲ್ಲಿ ನಾವು ವೆಲ್ಕ್ರೋನ ಹಾಕ್ಬೇಕು. ಹಿಂಗೆ ಉದ್ದಕ್ಕೆ ಬೇಕಾದ್ರೂ ಕೂಡ ಹಾಕೊಬಹುದು, ಮಕ್ಕಳು ತೆಗಿದೆ ಇರ್ಲಿ ಅಂತ ನಾನೇನು ಉದ್ದಕ್ಕೇನ್ ಹಾಕ್ತಾ ಇಲ್ಲ. ಜಸ್ಟ್ ಇಲ್ಲಿ ಮಿಡ್ಲಲ್ಲಿ ಹಿಂಗೆ ಸುತ್ತಲೂ ಕೂಡ ಒಂದು ಸ್ಟಿಚ್ ಅನ್ನ ಹಾಕೊಂಡು ತಗೊಂಡ್ ಬರ್ತೀನಿ. ನೋಡಿ, ಎರಡು ಕಡೆನೂ ಕೂಡ ಆ, ನಾವು ವೆಲ್ಕ್ರೋನ ಅಟ್ಯಾಚ್ ಮಾಡ್ಕೊಂಡಾಯ್ತು. ನೀವು ಅಂಗಡಿಯಲ್ಲಿ ಕೇಳ್ಬೇಕಾದ್ರೆ ಚರ್ಪರ ಅಂತ ಕೇಳಿದ್ರು ಕೂಡ ಕೊಡ್ತಾರೆ. ನೋಡಿ, ಈ ರೀತಿ ಬಂತು. ಈಗ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಎಲ್ಲಿಗೆ ಬರುತ್ತೆ ಅಂತ ನೋಡ್ಕೊಂಡು ಕರೆಕ್ಟಾಗಿ ಹೀಗೆ ಇಲ್ಲೊಂದು ಹೀಗೆ ಜಸ್ಟ್ ಹಿಂಗೆ ಪ್ರೆಸ್ ಮಾಡ್ಕೊಬೇಕು. ಆ ನಂತರ ಇಲ್ಲಿ ನಾವು ಬಟ್ಟೆಯನ್ನ ತಗೊಂಡಿದ್ವಲ್ಲ, ಅದನ್ನ ಹೀಗೆ ಫಸ್ಟು ಇಲ್ಲಿ ಫೋಲ್ಡ್ ಮಾಡ್ಕೊಬೇಕು. ಫೋಲ್ಡ್ ಮಾಡ್ಕೊಂಡು ಹೀಗೆ ಉದ್ದಕ್ಕೂ ಕೂಡ ಫಸ್ಟ್ ಹೊಲ್ಕೊಂಡು, ಈ ಇಲ್ಲಿ ಸೇಮ್ ಇಲ್ಲಿ ಹೇಗೆ ಪೈಪಿಂಗ್ ಅನ್ನ ಕೊಟ್ವಲ್ಲ, ಇಲ್ಲಿ ಎರಡನ್ನು ಅಟ್ಯಾಚ್ ಮಾಡಿ ಬೇಕಾದ್ರೆ ಜಸ್ಟ್ ಒಂದು ಸ್ಟಿಚ್ ಅನ್ನು ಹಾಕೊಂಡ್ಬಿಡೋಣ. ಆವಾಗ ನಿಮಗೂ ಕೂಡ ಐಡಿಯಾ ಬರುತ್ತೆ. ಫಸ್ಟ್ ಒಂದು ಸ್ಟಿಚ್ ಅನ್ನ ಹಾಕೊಂಡು ತಗೊಂಡ್ ಬರ್ತೀನಿ.
ನೋಡಿ, ಈಗ ಒಂದು ಪೌಚ್ ಪೂರ್ತಿಯಾಗಿ ರೆಡಿ ಆಯ್ತು. ಎಷ್ಟು ಕ್ಯೂಟ್ ಆಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್? ಈಗ ಏನ್ ಮಾಡೋಣ, ಫೈನಲ್ ಟಚ್ ಅಪ್ ಅನ್ನ ಕೊಡೋಣ. ಈಗ ಇದಕ್ಕೆ ಈ ಕಡೆ ಮತ್ತೆ ಈ ಕಡೆ ಎರಡೂ ಕಡೆ ಈಗ ನೋಡಿ, ಇಲ್ಲಿಂದ ನಾವು ಪೈಪಿಂಗ್ ಅನ್ನ ಕೊಡಕ್ ಹಿಡಿದ್ರೆ ಇದಿಷ್ಟು ಮಾತ್ರ ಬೋಳ ಬೋಳ ಅನ್ಸುತ್ತೆ. ಅದಕ್ಕಾಗಿ ಏನ್ ಮಾಡೋಣ, ಮೇಲ್ಗಡೆಯಿಂದನೂ ಕೂಡ ಈ ರೀತಿಯಾಗಿ ಪೈಪಿಂಗ್ ಅನ್ನ ಕೊಡೋಣ. ತುಂಬಾ ನೀಟಾಗಿ ಬರುತ್ತೆ. ಈಗ ಎರಡು ಕಡೆನೂ ಕೂಡ ಪೈಪಿಂಗ್ ಕೊಟ್ಕೊಂತೀನಿ. ಜಸ್ಟ್ ಫಸ್ಟ್ ಇಲ್ಲಿ ಹೊಲ್ಕೊಬೇಕು, ಆ ನಂತರ ಹೀಗೆ ಓಪನ್ ಮಾಡಿ ಮತ್ತೆ ಇಲ್ಲಿ ಫೋಲ್ಡ್ ಮಾಡಿ ಈ ರೀತಿಯಾಗಿ ಬರೋ ರೀತಿಯಲ್ಲಿ ಸ್ಟಿಚ್ ಅನ್ನ ಮಾಡ್ಬೇಕು. ಅವಾಗ ಹೀಗೆ ಹಾಕ್ಲಿಕ್ಕೂ ಈಸಿಯಾಗಿ ಬರುತ್ತೆ. ಈಗ ಎರಡು ಕಡೆನೂ ಕೂಡ ಪೈಪಿಂಗ್ ಅನ್ನ ಕೊಟ್ಕೊಂಡು ತಗೊಂಡು ಬರ್ತೀನಿ. ನೋಡಿ ಫ್ರೆಂಡ್ಸ್, ಪೂರ್ತಿಯಾಗಿ ಪೈಪಿಂಗ್ ಕೂಡ ಕೊಟ್ಟಾಯ್ತು. ನೋಡಿ, ಈಗ ರಿಮೋಟ್ ಅನ್ನ ನಾವ್ ಹೀಗ್ ಬೇಕಾದ್ರೂ ಹಾಕೊಬಹುದು, ಇಲ್ಲ ಹಿಂಗ್ ಉಲ್ಟಾ ಹೀಗ್ ಹಾಕೊಂಡ್ರೆ ಚೆನ್ನಾಗ್ ಕಾಣುತ್ತೆ. ಬೇಕಾದ್ರೆ ಆ, ನಿಮ್ಮ ರಿಮೋಟ್ ಇನ್ನು ಟೈಟ್ ಆಗಿ ಇರ್ಬೇಕು ಅಂದ್ರೆ ಇನ್ನೂ ಸಣ್ಣ ಮಾಡಿ ಹೊಲ್ಕೊಳ್ಳಿ, ಬಟ್ ಇಷ್ಟು ಅಗಲ ಇದ್ರೆ ಒಳ್ಳೇದು. ನೋಡಿ, ಈ ರೀತಿಯಾಗಿ ನೋಡಿ ರಿಮೋಟ್ ಅನ್ನ ಎಷ್ಟು ಚೆನ್ನಾಗಿ ಹಿಡ್ಕೊಬೋದು, ಮತ್ತೆ ನಾವೇ ಮಾಡಿದೀವಿ ಅನ್ನೋ ಖುಷಿ ಇನ್ನೂ ಬೇರೆ ತರ ಫೀಲ್ ಕೊಡುತ್ತೆ. ಆ, ಮತ್ತೆ ಇನ್ನು ಮತ್ತೆ ಇನ್ಯಾಕೆ ತಡ, ಈ ರೀತಿಯಾಗಿ ರೆಡಿ ಮಾಡ್ಕೊಳ್ಳಿ. ನೀವು ಇನ್ನೂ ಕೂಡ ರಿಮೋಟ್ ಕವರಿಗೆ ದುಡ್ಡು ಹಾಕ್ಲಿಕ್ಕೆ ಹೋಗ್ಬೇಡಿ. ಈ ರೀತಿಯಾಗಿ ಈಸಿಯಾಗಿ ಮನೆಯಲ್ಲಿ ಸ್ಟಿಚ್ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಅಪ್ಡೇಟ್ ಅಲ್ಲಿ ಹೊಸ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನಮ್ಮ ಅವನಿ ಆಲ್ ಇನ್ ಒನ್ ಮಾರಂಗೋಲಿ ಅದಕ್ಕೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ನಮ್ಮ Facebook page Avani designs kitchen Rangoli ಅದನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಅಪ್ಡೇಟ್ ಅಲ್ಲಿ ಹೊಸ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.